ಚೆನ್ನಾಗಿದೆ. ನಾವು ಈಗ ನಮ್ಮ ಮಿಲಿಟ್ರಿ ಈ ಸರ್ಕಾರಗಳು ಚೇಂಜ್ ಆದ ತಕ್ಷಣ ಒಂದು ಎಕ್ಸ್ಟ್ರಾ ಏನೋ, ಈ ಮೋದಿ ಬಂದಮೇಲೆ ಎಕ್ಸ್ಟ್ರಾ ಎಕ್ವಿಪ್ಮೆಂಟ್ಗಳು, ಎಕ್ಸ್ಟ್ರಾ ಯೋಧರಿಗೆ ಒಂದು ರೀತಿ ವಿಶೇಷತವಾದ ಒಂದು ವೇತನ ಆಗಲಿ, ಸಂಬಳ ಆಗಲಿ, ಮತ್ತು ಎಕ್ವಿಪ್ಮೆಂಟ್ಗಳಾಗಲಿ, ಹೊಸ ಹೊಸ ಎಕ್ವಿಪ್ಮೆಂಟ್ ಎಲ್ಲ ಕೊಟ್ಟು ಒಂದು ಭಾರತ ದೇಶನ ಸದೃಢ ಮಾಡ್ತಿದ್ದಾರೆ ಕಂಪೇರ್ ಟು ಲಾಸ್ಟ್.
ಹ್ಞೂ. ಓಕೆ ಓಕೆ, ನಂದೊಂದು ಕ್ವಶನ್ನು. ಸೊ ಈ ಉಗ್ರಗಾಮಿಗಳ ಜೊತೆ ಒದ್ದಾಡೋದು ಒಂದು, ನೀವು ಟೆಕ್ನಿಕಲ್ ಇದರಲ್ಲಿ ಟೀಮಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ.
ಸೊ ಏನಾದರೂ ಡಿಫ್ರೆನ್ಸಸ್ ಇರುತ್ತಾ ಟೆಕ್ನಿಕಲ್ ಟೀಮ್ಗೂ ಮತ್ತು ಆನ್ ಗ್ರೌಂಡಲ್ಲಿ ಫೈಟ್ ಮಾಡೋ ಇವ್ರಿಗೂ ಡಿಫ್ರೆನ್ಸ್ ಏನಾದ್ರು ಇರುತ್ತಾ?
ಈಗ ಈಗ
ಅವ್ರದ್ದು ಆ್ಯಕ್ಟಿವಿಟೀಸ್ ಏನಾದ್ರು ಬೇರೆ ಡಿಫ್ರೆನ್ಸ್ ಇರುತ್ತಾ?
ಈಗ ನಾನು ಹೇಳಿದೆ ಫಸ್ಟೇ, ಆರ್ಮಿನಲ್ಲಿ ಕುಕ್ಕು ಇರ್ತಾನೆ, ಅಡುಗೆ ಮಾಡೋರು ಇರ್ತಾರೆ, ಬಟ್ಟೆ ಒಗೆಯೋರು ಇರ್ತಾರೆ, ಇನ್ನೊಂದು ಕಸ ಹೊಡೆಯೋರು ಇರ್ತಾರೆ, ನಾನು ಇರ್ತೀನಿ. ಎಲ್ಲರೂ ಬೇಸಿಕ್ ಟ್ರೈನಿಂಗ್ ಕೊಟ್ಟಿರ್ತಾರೆ.
ಹ್ಞೂ.
How to operate the gun, ಗನ್ನನ್ನು ಯಾವ ರೀತಿ ಆಪ್ರೇಟ್ ಮಾಡಬೇಕು, ದುಶ್ಮನ ಯಾವ ರೀತಿ ಕೊಲ್ಲಬೇಕು, ಯಾವ ಟ್ಯಾಕ್ಟಿಕ್ಸಿಂದ ಕೊಲ್ಲಬೇಕು, ನೀನು ಯಾವ ರೀತಿ ತಪ್ಪಿಸ್ಕೋಬೇಕು ಅನ್ನೋದನ್ನ ಬೇಸಿಕಲ್ಲಿ ಹೇಳ್ಕೊಡ್ತಾರೆ. ಬೇಸಿಕ್ ಟ್ರೈನಿಂಗ್ ಅಂತ 6 ತಿಂಗಳು ನಡೆಯುತ್ತೆ ಅಲ್ಲಿ. ಅದೆಲ್ರಿಗೂ ಬೇಸಿಕ್ಕು 6 ತಿಂಗಳು.
ನಿಮ್ಮ ರ್ಯಾಡರ್ ಇದ್ರಲ್ಲಿರೋದ್ರಿಂದ ನೀವೇ ಫಸ್ಟ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಆಗಿರ್ತೀರ. ನಿಮಗೆ ಇನ್ಫಾರ್ಮೇಷನ್ ಬರೋದಾಗಲಿ ಇದಾಗಲಿ ನಿಮಗೆ ಸಿಕ್ಕಿರ್ತದೆ.
ಹಾಂ, ಹೌದು
ನಿಮ್ಮ ಕೊಡೋಂಥ ಇನ್ಫಾರ್ಮೇಷನ್ಸ್ ಆಗಲಿ ಇಂಟಿಮೇಷನ್ಸ್ ಆಗಲಿ ಅದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ.
ಹೌದು. ಹ್ಞೂ ಹ್ಞೂ
ನೀವು ಯಾವುದೇ ಇದಕ್ಕಾದರೆ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಆ ಟೈಮಲ್ಲಿ ನೀವು ತಗೊಳ್ಳೋಂಥ ಡಿಸಿಷನ್ಗಳು, ನೀವು ಕೊಡೋಂಥ ಮೆಸೇಜ್ಗಳು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ.
ಹ್ಞೂ ಹ್ಞೂ.
ಸೊ ಅದ್ರ ಬಗ್ಗೆ ಏನಾದರೂ ಒಂಚೂರು ಹಂಚ್ಕೋಬೋದಾ?
ಹೌದೌದು ಹೌದು. ಈಗ ರೇಡಾರ್, ಈಗ ನಮ್ಮದು ಏರ್ ಡಿಫೆನ್ಸ್ ಅಂತ ಇರ್ತಿತ್ತು, ನಮ್ಮದು ಹೊಸ ಏಕೆ ಅಂತ ಇತ್ತು ಏರ್ ಡಿಫೆನ್ಸು. ಅದೇನಾಗುತ್ತೆ ಅಂದರೆ, ಈಗ ರೇಡಾರು, ನಾವು ರೇಡಾರ್ ಆಪ್ರೇಟರ್ ಕೂತಿರ್ತೀವಿ ಒಳಗಡೆ, ಒಂದು TV ಥರ ಇರುತ್ತೆ. ಅದು 10 ಕಿಲೋಮೀಟ್ರಲ್ಲಿ 30 ಕಿಲೋಮೀಟ್ರಲ್ಲಿ ಟೇಕ್ ಆಫ್ ಆಯಿತು ವಿಮಾನ ಅಂತಂದರೆ ಸಿಗ್ನಲ್ ಬರುತ್ತೆ, 30 ಕಿಲೋಮೀಟ್ರಲ್ಲಿ ಬರುತ್ತೆ.
ಹ್ಞೂ
ಸೊ ನಾವೇನು ಮಾಡ್ತೀವಿ, ನಾವು ಆಪ್ರೇಟಿಲ್ಲಿ ಇರ್ತೀವಿ, ಸುತ್ತ ಗನ್ ಲೇಔಟ್ ಆಗಿರುತ್ತೆ, ಅಲ್ಲಿ ನಮ್ಮದು ಗನ್ಗಳು ಲೇಔಟ್ ಆಗಿರುತ್ತೆ. 32 ಕಿಲೋಮೀಟ್ರಲ್ಲೇ ಅದು ಟೇಕ್ ಆಫ್ ಆಯಿತು, ಸಿಗ್ನಲ್ ಬರುತ್ತೆ. ಅದು ಯಾವ ದಿಶಾದಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ. ಬರ್ತಾ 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 ಏನಾಗುತ್ತೆ, 10 ಕಿಲೋಮೀಟ್ರ್ ಬರ್ತಿದ್ದಂಗೆ ಅವ್ನು ಏನೇ ಚೇಂಜ್ ಮಾಡ್ಕೊ, 10 ಕಿಲೋಮೀಟ್ರ್ ಬರ್ತಿದ್ದಂಗೆ ಏನಾಗುತ್ತೆ ಅಂದರೆ ಇಲ್ಲಿ ನಮಗೆ ಗೊತ್ತಾಗುತ್ತೆ. ನಮಗೆ ನಾವು ಆಪ್ರೇಟ್ ಮಾಡೋ ಇರ್ತಾರಲ್ಲ ಮುಂದೆ ಗನ್ನರ್ಗೆ ಇನ್ಫಾರ್ಮ್ ಕೊಟ್ಬಿಡ್ತೀವಿ, ಈ ಆ್ಯಂಗಲಲ್ಲಿ ಈ ಒಂದು ಸ್ಪೀಡಲ್ಲಿ ಒಂದು ಹೆಲಿಕಾಪ್ಟರ್ ಬರ್ತಿದೆ, ಟ್ರ್ಯಾಕ್ ಮಾಡ್ಕೊಳ್ಳಿ ಅಂತ.
ಹ್ಞೂ
ಸೊ ಗನ್ ಏನು ಮಾಡುತ್ತೆ, ಆಟೋಮೆಟಿಕಲಿ ಟ್ರ್ಯಾಕ್ ಮಾಡ್ಕೊಳ್ಳುತ್ತೆ,
ಫೋಕಸ್ ಮಾಡ್ತಾ.
ಹ್ಞೂ
ಆಟೋಮೆಟಿಕಲಿ ಟ್ರ್ಯಾಕ್ ಮಾಡ್ಕೊಳ್ಳುತ್ತೆ, ಮಿಸೈಲು ಟ್ರ್ಯಾಕ್ ಮಾಡ್ಕೊಳ್ಳುತ್ತೆ. ಗನ್ ಇದೆ, ರೆಡಾರ್ ಇದೆ, ಮಿಸೈಲ್ ಎಲ್ಲ ಇದೆ. ಸೊ ಅದು ಇದು ರೇಡಾರ್ ಅವರೇಜ್ ಹೇಳ್ಬಿಡುತ್ತೆ, ಅವನು ಅದೇ ಸ್ಪೀಡಲ್ಲಿ ಬಂದು ಹಿಂಗೋ ಹಿಂಗೆ ಹೋದ್ರೂ ಇಲ್ಲಿ ಬರ್ಬೋದು ಅಂತ ಹೇಳಿ ಇವನ್ನ ಅಲರ್ಟ್ ಮಾಡ್ಬಿಡ್ತೀವಿ, ಈ ಕಡೆನೂ ಅಲರ್ಟ್ ಮಾಡ್ಬಿಡ್ತೀವಿ, ಸುತ್ತ ಅಲರ್ಟ್ ಮಾಡ್ಬಿಡ್ತೀವಿ.
ಹ್ಞೂ
ಅವನು ಬೇಯಿಸಿ ಮುಂದೆ ಬರ್ತಾ, ಅವನು ಜಾಮ್ ಮಾಡ್ಕೊ ಬರ್ತಾ ಇರ್ತಾನೆ. ಏನು ಮಾಡ್ತಾನೆ ಅವನು? ಆ ಸಿಗ್ನಲ್ ಜಾಮ್ ಮಾಡ್ಕೊ ಬರ್ತಾನೆ. ಯಾರು? ಏರ್ಕ್ರಾಫ್ಟನ್ನು. ನಾನಿಲ್ಲಿ ಟ್ರ್ಯಾಕ್ ಆದ ತಕ್ಷಣ ಅಲ್ಲಿ ಸಿಗ್ನಲ್ ಹೊರ್ಟೋಗುತ್ತೆ. ನನ್ನ ಟ್ರ್ಯಾಕ್ ಮಾಡೋದು ಅಂತ ಎಲ್ಲಿ ಆ ಪೈಲಟ್ ಮಾಡ್ತಾನೆ, ಪತ್ತೆ ಹಿಡ್ಕೊಬಿಡ್ತಾನೆ. ಓ, ನನ್ನ ಇವನು ಈ ರೇಡಾರು ಟ್ರ್ಯಾಕ್ ಮಾಡೈತೆ, ನಾನು ಬದಲಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವನೇ ಮಾಡ್ತಾನೆ, ಇನ್ನೊಂದು ಜಾಮರ್ ಹಾಕ್ತಾನೆ. ಇನ್ನೊಂದು ಜಾಮರ್ ಹಾಕಿದ್ರು ನಾನಿಲ್ಲೇ ಇನ್ನೊಂದು ಜಾಮರ್ ಬಿಡ್ತೀನಿ. ಫಸ್ಟ್ ಬ್ಯಾಂಡ್, ಸೆಕೆಂಡ್ ಬ್ಯಾಂಡ್ ಅಂತೀವಲ್ಲ, first band, second band, third band. So ಇದು ರೇಡಾರ್ಲಿ ಜಾಮ್ಗಳಿವೆ ಸಿಕ್ಕಾಪಟ್ಟೆ. ಅದನ್ನ ಅವ್ನು ಜಾಮ್ ಮಾಡುತ್ತೆ ಸಿಗ್ನಲ್ ಹೋದಂಗೆ. ಸೊ ನಾವೀಗ ಆಟೋಮೆಟಿಕಲಿ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿರ್ತೀವಿ. ಅವನೇನಾರು ಆ ಸರ್ಕಲ್ ಒಳಗಡೆ ವಿತಿನ್ 5 ಕಿಲೋಮೀಟರ್ ಒಳಗಡೆ ಎಂಟ್ರಿ ಆದ ತಕ್ಷಣ ಅದೇ ಗನ್ಗಳು ಸ್ಟಾರ್ಟ್ ಆಗುತ್ತೆ. ಗನ್ಗಳು ತಪ್ಪಿಸ್ಕೊತೈತೆ ಅನ್ಕೊಳ್ಳಿ. ನಮ್ಮದು ಗೈಡೆಡ್ ಮಿಸೈಲು ಅಂದರೆ ಆ ವಿಮಾನದ ಒಳಗೆ ಹೊಗೆ ಹೋಗುತ್ತಾರ, ಆ ಹೊಗೆ ಬಿಟ್ಕೊ ಹೋಗ್ತಾ ಇರ್ತಾರ, ಅದನ್ನು ಬಾಲ ಕಚ್ಕೊ ಹೋಗುತ್ತಿದ್ದು ಮಿಸೈಲು. ಎಲ್ಲೋದ್ರೂ ಬಿಡಲ್ಲ ಅದು. ಆ ಹೀಟ್ ಇರುತ್ತಲ್ಲ, ಆ ಹೀಟ್ಗೆ ತಗೊಂಡೋಗಿ ಮಿಸೈಲ್ ಬಟನ್ ಹೋದ ತಕ್ಷಣನೇ 5 ಕಿಲೋಮೀಟರ್ ಎಲ್ಲೇ ಇರಲಿ ಗೈಡೆಡ್ ಮಿಸೈಲು, ಅವ್ನು ಅಲ್ಲ ಅರ್ಥ ಅಂತಾರೆ, ಮಿಸೈಲ್ ಇಲ್ಲೂ ಹೋಗ್ತಾ ಇರುತ್ತೆ ಅನ್ಕೊಳ್ಳಿ, ತಗೊಂಡೋಗಿ. ಯಾಕಂದ್ರೆ ಅದು ಹಿಂದೆ ಹೊಗೆ ಬರ್ತಾ ಇರುತ್ತಲ್ಲ, ಅದು ತಗೊಂಡೋಗಿ ಮಿಸೈಲ್, ಗೈಡೆಡ್ ಮಿಸೈಲ್ ಎಲ್ಲೋದ್ರೂ ಬಿಡಲ್ಲ ಅದು.
ಎಲ್ಲೂ ತಪ್ಪಿಸ್ಕೊಳಕ್ಕಾಗೋದಿಲ್ಲ. ಹ್ಞೂ ಹ್ಞೂ
ಹಿಂಗೆ ಡೈ ಹೊಡೆದ್ರೂ ಹಿಂದೆ ಮಿಸೈಲು ಡೈ ಹೊಡಿಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಿಂಗಾಗಿ ದುಶ್ಮನು ಎಂಟ್ರಿ ಆಗ್ದಂಗೆ ಇವತ್ತು ಒಳ್ಳೊಳ್ಳೆ ರೇಡಾರ್ಗಳವೆ.
ಹ್ಞೂ
ಒಂದು ಸಣ್ಣ ಕಡ್ಡಿ ಆಕಾಶದಲ್ಲಿ ಎಂಟ್ರಿ ಆಯಿತು ಅಂತಂದರೆ ಎಸ್ಕೇಪ್ ಚಾನ್ಸೇ ಇಲ್ಲ.
ಹ್ಞೂ
ಮೊನ್ನೆ ಅಭಿನವ್ ಬಿಂದ್ರ ನೋಡಿದ್ರಲ್ಲ, ಹಾಗೆ ಎಸ್ಕೇಪ್ ಚಾನ್ಸೇ ಇಲ್ಲ. ಸೊ ಅಷ್ಟು ಶಾರ್ಪ್ ಆಗಿದ್ದಾರೆ ಇಂಡಿಯನ್ ಆರ್ಮಿ. ಈಗಲೂ ನಾವೇನೋ ನಿದ್ದೆ ಹೊಡಿತಾ ಊಟ ಮಾಡ್ತಾಯಿದ್ದೀವಿ, ಬಟ್ ಅಲ್ಲ ಅಲ್ಲ, ಆ ಬಾರ್ಡ್ರಲ್ಲಿ ಹೈ ರೆಡಾರ್ಗಳಿರ್ತವೆ.
ಹ್ಞೂ.
ಕರಾಚಿಂದ ಒಂದು ಏರ್ಕ್ರಾಫ್ಟ್ ಹತ್ರ ಹೆಂಗೋಯ್ತು, ಹೆಂಗೆ ಬಿಡ್ತು, ಎಲ್ಲ ಟ್ರ್ಯಾಕಲ್ಲೂ ಎಲ್ಲ ಎಲ್ಲ ಗೊತ್ತಾಯ್ತಾ ಇರುತ್ತೆ. ಸೊ ಹಂಗೆ ನಮ್ಮ ದೇಶ ಸುರಕ್ಷಿತವಾಗಿದೆ ಅಂತ ನಾವು ಹೇಳ್ಬೋದು. ಸೊ ಇದು ನನ್ನ ಅನುಭವ, ನನ್ನ ಟೆಕ್ನಿಕಲ್ ಟ್ರೇಡಲ್ಲಿ ಮಾಡಿದಂಥ ಇದು.
ಭಾಳ
ಅದಾದಮೇಲೆ ನಾವು ಅಲ್ಲಿ ಆಪ್ರೇಟ್ ಮಾಡಿದ್ದು, ಅಲ್ಲಿ ಗನ್ನು ಅಷ್ಟೇ, AK-47 ಕೈ ಕೊಟ್ಬಿಡ್ತಾರೆ.
ಭಾಳ.
ಹೋದ ತಕ್ಷಣ ಟ್ರೈನಿಂಗ್ ಕೊಡ್ತಾರೆ. ಜಮ್ಮು ಕಾಶ್ಮೀರಕ್ಕೆ ಹೋದ ತಕ್ಷಣ ಟ್ರೈನಿಂಗ್ ಕೊಡ್ತಾರೆ. ಅಲ್ಲಿ ವೆದರ್ ಏನು, ವೆದರ್ಗೆ ಯಾವ ರೀತಿ ಅಡ್ಜಸ್ಟ್ ಆಗಬೇಕು. ಅಲ್ಲಿ ಐಸು, ಒಂದು ಕಡೆ ಐಸು, ಚಳಿ, ರಾತ್ರೆಲ್ಲ ಕೂತ್ಕೋಬೇಕು. ಮೈನಸ್ ಡಿಗ್ರಿ, ಮೈನಸ್ ಡಿಗ್ರಿ ಅಂದರೆ ಮೈನಸ್ ಡಿಗ್ರಿ, ನೀ ಕುತ್ಕೊಳ್ಳೇಬೇಕು, ಏನು ಮಾಡೋಕ್ಕಾಗಲ್ಲ. ಅಲ್ಲಿ ನಿಂಗೆ ಗ್ಲೌಸು ಗ್ಲೌಸು ಎಲ್ಲ ಕೊಡ್ತಾರೆ, ಬಟ್ ಸಫರ್ ಮಾಡಬೇಕು. ಅದ್ರ ಜೊತೆ ನೀನು ಅವ್ರ ಜೊತೆ ಫೈಟ್ ಮಾಡಬೇಕು. ಒಂದು ವೆದರ್ ಜೊತೆ ಫೈಟ್ ಮಾಡಬೇಕು, ಒಂದು ಉಗ್ರವಾದ ಜೊತೆ ಫೈಟ್ ಮಾಡಬೇಕು. ಎರಡೂ ಭಾಳ ಕಠಿಣ. ಒಂದೊಂದ್ಸರಿ ಕೈಗಳು ಎಷ್ಟೋ ಜನ ಹಂಗೆ ಕೊಂಟ ಸುತ್ತಬಿಟ್ಟಾರೆ. ಈಗ ನನ್ನ ದೇಹ ನಾನು ಫೈಟ್ ಮಾಡುತ್ತೆ ನನ್ನ ಪ್ರಕೃತಿ ವಿರುದ್ಧ. ಈಗ ನಿನ್ನಂತೆಲ್ಲ ಬಂದರೆ ಏನಾಗುತ್ತೆ ಅಂದರೆ, ನೀನು ವೀಕ್ ಇದೆಯಾ, ಕ್ಲೋಟಿಂಗು ಅಲ್ಲೇ ಕ್ಲೋಟಿಂಗಾಗಿ ಅಲ್ಲೇ ಸುತ್ತೋಗ್ಬಿಟ್ಟ. ರಾತ್ರಿ 2 ಗಂಟೆ 3 ಗಂಟೆ ಅಲ್ಲಿ ಕೂತಿರ್ತೇವೆ ಹಂಗೆ.
ಅವನು ಅಲ್ಲಿ ಓಡಾಡೋದಿರಲಿ, ಉಗ್ರವಾದಿಗತ ಪ್ರಕೃತಿನೇ ಹೊಡೆದು ಓಡಿಸ್ತಾ ಇತ್ತು. ಸೊ ಹಾಗಾಗಿ ಒಂದು ಕಡೆ ಯೋಧರಿಗೆ ಪ್ರಕೃತಿ ಜೊತೆನೂ ಹೋರಾಡಬೇಕು, ಆ ಉಗ್ರವಾದಿ ಜೊತೆನೂ ಹೋರಾಡಬೇಕು. ಭಾಳ ಕಠಿಣವಾದ ಸ್ಥಿತಿ ಈ ಜಮ್ಮು ಕಾಶ್ಮೀರದಲ್ಲಿ. 2 ವರ್ಷ ಇದೆಯಲ್ಲ, ತುಂಬಾ ಹಾರ್ಡಿದೆ. ಹಾಗಾಗಿ ತುಂಬ ಯಾವಾಗಲೂ ಹೊರಗಡೆನೇ ಇರಬೇಕು. ಆಪ್ರೇಷನು ಇದು ಒಂದು ಕಡೆ ಫ್ಯಾಮಿಲಿ, ಈ ಕಡೆ ಫ್ಯಾಮಿಲಿ ಇಶ್ಯೂ ಬಿಟ್ಬಿಡಿ, ಅದು ಆಮೇಲೆ ಸೆಕೆಂಡ್ರಿ ಬರುತ್ತೆ. ಹಾಗಾಗಿ ಇವೆಲ್ಲ ದೇಶಕ್ಕೆ ಹೋರಾಡ್ತಾರೆ ಸೈನಿಕರುಗಳು, ಅವ್ರನ್ನ ನೆನೆಸ್ಕೋಬೇಕು ಯಾವತ್ತು.
ನಿಜ.
ಇವತ್ತು ಇಷ್ಟು ದೇಶ ಸುರಕ್ಷಿತವಾಗಿತ್ತು ಅಂತಂದರೆ because of ಅಲ್ಲಿರೋದು ಈಗ ಪ್ರೆಸೆಂಟ್ ಏನು ಮಾಡ್ತಿದ್ದಾರೆ ಅದನ್ನು ಹೇಳೋಕ್ಕೆ ಅಸಾಧ್ಯ. ಒಂದ್ಸರಿ ಡೆಡ್ ಬಾಡಿ ಅವ್ರು ಐಸಲ್ಲೇ ಸತ್ತೋಗ್ಬಿಟ್ರು, ಅವ್ನು ಡೆಡ್ ಬಾಡಿ ತರಕ್ಕೆ ಎಷ್ಟು ಕಷ್ಟ ಆಗುತ್ತೆ.
ಖಂಡಿತ.
ಎಳ್ಕೊಬತ್ತಾರೆ ಕಾಲಲ್ಲಿ ಕಟ್ಕೊಂಡು ಐಸಲ್ಲಿ ಬೆಟ್ಟದಿಂದ ಗಂಕಟ್ಟು ಜಾರ್ ಬಿಟ್ಬಿಡ್ತಾರೆ. ಭಾಳ ಕಷ್ಟ ಆಗುತ್ತೆ. ನಾವು ನಡೆಯೋದೇ ಕಷ್ಟ. ಇನ್ನು ಆ ಉಗ್ರವಾದಿ ಒಂದು ಸರಿ ಸರ್ಕಾರ ಏನು ಮಾಡುತ್ತೋ, ನಾವು ಬೆಟ್ಟದಲ್ಲಿ ಹೊಡೆದು ಒಂದು 4 ಉಗ್ರವಾದಿ ಹೊಡೆದಾಕಿದ್ದೀವಿ. ಗೌರ್ಮೆಂಟ್ ಆದೇಶ ಕೊಟ್ಬಿಟ್ಟಾರೆ, ನಾವು ನಂಬಲ್ಲ, ಆ ಬಾಡಿನ ಎತ್ಕೊಬರ್ಬೇಕು. ಬಾಡಿ ಎತ್ಕೊಬಂದು ಅವ್ನ ಎದೆ ಮೇಲೆ AK-47 ಇಟ್ಟು ಫೋಟೋ ಹೊಡೆದು ಅದನ್ನು ಸರ್ಕಾರಕ್ಕೆ ತೋರಿಸ್ಬೇಕು ಹೌದು ಅಂತ. ನಾವು ನಡೆಯೋದೇ ಕಷ್ಟ, ನಾವು ಎತ್ಕೊಬರೋದು. ಹಂಗೂ ಎತ್ಕೊಬಂದು ದೊಣ್ಣೆಲಿ ಕಟ್ಕೊಂಡು, ಕಾಲು ಆ ಕಡೆ ಈ ಕಡೆ ಕಟ್ಕೊಂಡು ಎತ್ಕೊಬಂದು ಒಂದು ಕಡೆ ತಲೆ ರಕ್ತ ಪಕ್ತ ಎಲ್ಲ ಎತ್ಕೊಬಂದು ತೋರಿಸಿದ್ದೀವಿ.
ನಿಜ ಸರ್, ನೀವು ಹೇಳ್ದಂಗೆ ಭಾಳ ಆ ಒಂದು ಆರ್ಮಿ ಲೈಫ್ ಅನುಭವಿಸ್ದಾಗ ಅದೇ ಮೊನ್ನೆ ನಮ್ಮ ಸೈನಿಕ ಕಮಾಂಡರ್ ಶ್ರೀಧರ್ ಹೇಳ್ತಾರೆ, ಒಂಥರ ತಾಯಿ ಥರನೇ. ಈಗ ನಾವು ಹೆಂಗೆ ತಾಯಿನ ಹೆಂಗೆ ಇದು ಮಾಡ್ತೀವಿ, ಹಂಗೆ ನೀವು ಒಂದು ಭಾರತ ಮಾತೆನ ಅಷ್ಟು ಜೋಪಾನವಾಗಿ ನೋಡ್ಕೊಳ್ತಾ ಇದ್ದೀರಿ. ನೀವೊಂದು ತಾಯಿಯ ಪ್ರತಿರೂಪ ಅಂತಲೇ ಹೇಳ್ಬೋದು. ಅದಕ್ಕೆ ನಾವು ಇಲ್ಲೆಲ್ಲ ಸುರಕ್ಷಿತವಾಗಿದ್ದೀವಿ. ನಿಮ್ಮ ಈ ಸಾಧನೆಗಳು ನೋಡಿ ನಿಮ್ಗೊಂದು ಅವಾರ್ಡ್ಗಳು ಬಂದಿದೆ ರಾಷ್ಟ್ರೀಯ ರೈಫಲೆಲ್ಲ. ಒಂದು ಸ್ವಲ್ಪ ಮೆಲ್ಕು ಹಾಕ್ಬೋದಾ ಸರ್? ನಿಮ್ಮಲ್ಲಿ ನಾನು ಡೀಟೇಲ್ ನೋಡಿದಾಗ ಒಂದು 3 ಅವಾರ್ಡು ನಿಮ್ಗೆ ಪರಾಕ್ರಮ ಈ ಥರ ಅಂತ.
ಅದೇ ಸರ್ ನಾನು ಹೇಳಿದ ಒಂದು ಯಾರೋ RRಲ್ಲಿ ಮುಗಿಸಿ ಬರ್ತೀವಲ್ಲ, ಆವಾಗಾದ್ರು ಒಂದು ಸನ್ಮಾನ ಮಾಡ್ತಾರೆ ಅಲ್ಲಿ ಸೇಮು.
ಹಾಂ. ಹಾಂ. ಓಕೆ ಸರ್, ಓಕೆ, ಹಾಂ.
ಅಲ್ಲಿಂದ ನೋಡಪ್ಪ 2 years ಕೆಲಸ ಮಾಡಿದ್ಯಾ, well and Good.
okay. Okay.
ಕೆಲವ್ರು ಏನು ಮಾಡ್ತಾರೆ, ಅಲ್ಲಿಂದಲೇ ಸೇನಾ ಮೆಡಲ್ ಸಿಗುತ್ತೆ. ಈಗ ಉಗ್ರವಾದಿಗಳು ಹೊಡೆದಿರ್ತಾರೆ, ಒಂದು 4 ಜನ ಉಗ್ರವಾದಿ ಇರ್ತಾರೆ ಅಂತ ಗೌರ್ಮೆಂಟ್ ಅಲ್ಲಿಗೆ ರೆಫರ್ ಮಾಡ್ತಾರೆ.
ಓಕೆ, ಹಾಂ. ಓಕೆ.
ಸೇನಾ ಮೆಡಲ್, ಅಶೋಕ ಚಕ್ರ ಇದೆಲ್ಲ 26 ಜನವರಿನ ಅವ್ರು ರೆಫರ್ ಮಾಡ್ತಾರೆ. ಈ ಥರ ಇನ್ಸಿಡೆಂಟ್ ಆದಾಗ ಯಾರು ಹೊಡೆದಿರ್ತಾರೆ. ಒಂದು ಹುಡುಗಂಗೆ ಈಗ ಒಂದು ಸರಿ ಏನಾಗಿತ್ತು, ನನ್ನ ಅವ್ನು ಯಾವ ರೀತಿ ಆಗಿತ್ತು ಅಂತಂದರೆ, ಒಂದು ಧೈರ್ಯ ಹೇಳ್ತೀನಿ ಹುಡುಗಂದ. ನಾವು 3 ಗಂಟೆ ಆಪ್ರೇಷನ್ ಇದ್ದೀವಿ ಬೆಟ್ಟದ ಮೇಲೆ. ಇಲ್ಲಿ ಬೆಟ್ಟದ ಮೇಲೆ ಇಲ್ಲಿ ಉಗ್ರವಾದಿಗಳು ಮಣ್ಣ ಬಗೆದ್ಬಿಟ್ಟು ಅಫೀಮು ತಿಂದಿದ್ರು ಅಂತ ಕಾಣಿಸುತ್ತೆ, ಮಲಗ್ಬಿಟ್ಟವ್ರೆ. ನಾವು ಅದು ಬೆಳಿಗ್ಗೆ 10 ಗಂಟೆಗೆ ಹೋದರು ವಾಪಸ್ 3 ಗಂಟೆಗೆ ಬರ್ತಾಯಿದ್ದೀವಿ. ಸರ್ಚ್ ಮಾಡಿ ಎಲ್ಲೂ ಸಿಕ್ಕಿಲ್ಲ. ನಮ್ಮ ಹುಡುಗ ಏನು ಮಾಡೋನೆ, ಸುಮ್ಮನೆ ಏನೋ ರಿಸೀಸ್ ಮಾಡೋಕ್ಕೆ ಅಂತ ಮೇಲ್ಗಡೆ ಹೋಗೋನೆ. ಮೇಲ್ಗಡೆ ಹೋದ ತಕ್ಷಣ 3 ಜನ ಮಲಗವ್ರೆ ಉಗ್ರವಾದಿ. ನಮ್ಮ ಅದೃಷ್ಟ ಫೈರ್ ಮಾಡಿಲ್ಲ, ಯಾಕೆಂದರೆ ಏನೋ ಅಫೀಮು ಗಿಫೀಮು ತಿಂದ್ಬಿಟ್ಟು ರಾತ್ರಿಯಲ್ಲೇ ನಿದ್ದೆ ಮಲಗ್ಬಿಟ್ಟವ್ರೆ ಅವ್ರು 3 ಜನ. ಅವನು ಅಲ್ಲಿಂದ ಗಾಬರಿ ಆಗ್ಬಿಟ್ಟು ಕೆಳಗಡೆ ಓಡ್ಬಂದು ಮೆತ್ತಿಗೆ ನಮ್ಮ ಸರ್ ಹತ್ರ ಹೇಳ್ತಾನೆ, 3 ಜನ ಇದ್ದಾರೆ, ಏನು ಮಾಡೋದು? ನಮ್ಮ ಕಮಾಂಡ್ರೂ ಎಲ್ಲಿ ಅಂದಾಗ ಕಮಾಂಡ್ರ್ ದೂರದಿಂದ ನೋಡ್ತಾನೆ, 3 ಜನ AK-47 ಪಕ್ಕ ಇಟ್ಕೊಂಡು ಮಲಗವ್ರೆ. ಅವ್ರೇನೋ ಹೆಚ್ಚಾಗಿದ್ರೆ ನಮ್ಮ ಗತಿ ಏನು, ನಮ್ಮ ಫಿನಿಶ್ ಮಾಡಿರೋರು.
ಆಗ ಅಲ್ಲೊಂದು ಹುಡುಗ ಇರ್ತಾನೆ, ನಾನು ಏನು ಮಾಡೋದೀಗ ಸರ್, ಏನು ಮಾಡಬೇಡಿ, ಸೀದಾ ಬಾಯಿ ಹತ್ರ ಹೊಡೆದ್ಬಿಡ್ತೀನಿ ನಾನು ಅಂತಾನೆ. ಏಯ್ ಬೇಡ ಬೇಡ, ಏಯ್ ಇಲ್ಲ ಸರ್ ಹೊಡಿತೀನಿ, ನನಗೆ ಅವಕಾಶ ಕೊಡಿ. ಅಸ್ಸಾಂ ಹುಡುಗ ಅಂದ್ಬಿಟ್ಟು ಕರ್ಸ್ತಾನೆ, AK-47 ಎತ್ಕೋತಾನೆ ಧೈರ್ಯವಾಗಿ. ಒಬ್ಬ ಕಂಡುಬಿಟ್ಟಿದ್ರು ಇವ್ನು ಡಮಾರು, ಒಬ್ಬ ಕಂಡುಬಿಟ್ಟಿದ್ರೆ ಒಬ್ಬ ಸೌಂಡು ಶೂ ಎಲ್ಲ ಕಿತ್ತು ಎಸ್ಬಿಡ್ತಾನೆ, ಸೌಂಡ್ ಬಂದ್ಬಿಡುತ್ತೆ ಅಂತೇಳಿ ಶೂ ಎಲ್ಲ ಕಿತ್ತು ಎಸ್ಬಿಡ್ತಾನೆ. ಒಂದೇ AK-47 ತಗೊಂಡು ಬಾಯಿಗೆ ಹಾಕೊಂಡು ಡಡ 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 ಮೂರು ಜನಕ್ಕೆ ಹೊಡೆದ್ಬಿಡ್ತಾನೆ. ಅಲ್ಲೇ ಸ್ಪಾಟು. ಅವನಿಗೆ ಶೌರ್ಯ ಚಕ್ರ ಸಿಗುತ್ತೆ,
ಹ್ಞೂ.
ಅವನಿಗೆ ಶೌರ್ಯ ಚಕ್ರ ಸಿಗುತ್ತೆ. ಅಷ್ಟು ಧೈರ್ಯ ಇಡೀ, ಯಾಕೆಂದರೆ ಇಡೀ ಟೀಮ್ನ ಅಲರ್ಟ್ ಮಾಡೋದ್ಕಿಂತ, ಇಡೀ ಟೀಮ್ ಅಲರ್ಟ್ ಮಾಡಿ ಹೊಡೆಯೋದ್ಕಿಂತ ಅವನು ಅವ್ರು ಎದ್ದು ಅಲರ್ಟ್ ಅಷ್ಟು ನಾವು ಟೀಮ್ ಅಲರ್ಟ್ ಮಾಡೋಕ್ಕೆ ಎದ್ಬಿಡ್ತಾರೆ ಅಂತ ಭಯ, ಎದ್ರೆ ಮುಗ್ದೋಯ್ತು ಕತೆ.
ಆ ಕಡೆಯಿಂದ ಫೈರ್ ಆಗುತ್ತೆ.
ಆಮೇಲೆ ಟೀಮ್ ಅಲರ್ಟ್ ಆಯ್ತಂದರೆ ನಮ್ಮಲ್ಲಿ 4 ಜನ 3 ಜನ ಇಬ್ಬರು ಒಬ್ಬರು ಏನೋ ಕಿಸ್ಮತ್ ಆಗಿದ್ರೆ ಏನು ಮಾಡೋದು ಅಲ್ವಾ?
ಆಗ್ಬೋದು, ನಿಜ.
ಬಟ್ ಆ ಟೈಮಲ್ಲಿ ಆ ಹುಡುಗ ಅದು ಸಾಹಸ ತೋರಿಸ್ತ ಅಂತೇಳಿ ಅವನಿಗೆ ಶೌರ್ಯ ಚಕ್ರ ಸಿಗುತ್ತೆ. ಆಮೇಲೆ ನಾವು ಎಲ್ಲ ಆದಮೇಲೆ ಮುಗಿಸಿದ್ಮೇಲೆ ನಮಗೆಲ್ಲ ಒಂದು ಸನ್ಮಾನ ಮಾಡಿ CO sir well and done, well done ಅಂತ ಹೇಳಿ ಆಮೇಲೆ ಸರ್ಕಾರದಿಂದಲೂ ಒಂದು ಬ್ಯಾಡ್ಜ್ ಕೊಡ್ತಾರೆ ನಮಗೆ.
ಓಕೆ.
ಎಸ್ ಆರಲ್ಲಿ ಈ ಥರ ಸರ್ವಿಸ್ ಮಾಡಿದ್ದೀರಾ, ಏನೋ ಒಂಥರ ಗ್ರೇಟ್ ನಮಗೆ. ಅದೊಂದು ಬ್ಯಾಡ್ಜ್ ಹಾಕೋತಿದ್ದಂಗೆ ಗೊತ್ತಾಗುತ್ತೆ, ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ.
ಹ್ಞೂ.
ಹ್ಞೂ.
ಮಿಲ್ಟ್ರಿಲಿ ನಮಗೊಂದು ಬ್ಯಾಡ್ಜ್ ಕೊಡ್ತಾರೆ, ಅದು ನೋಡ್ತಿದ್ದಂಗೆ ಇವ್ನು ಎಷ್ಟು ತಾಕತ್ತಾಗಿ ಮಾಡೋಣ, ಎಲ್ಲೆಲ್ಲಿ ಮಾಡೋಣ ಅಂತ ಗೊತ್ತಾಗುತ್ತೆ.
ಓಕೆ, ಅದರಲ್ಲೇ ನಿಮ್ಗೆ ಇದು ಬಂತ.
ಹ್ಞೂ.
ಓ ಜಮ್ಮು ಕಾಶ್ಮೀರ ಸಿಯಾಚಿನ್ ಮಾಡೋನೆ, ಸಿಯಾಚಿನ್ ಮಾಡೋದ್ರೆ ಐಸಲ್ಲೆಲ್ಲ ಒದ್ದಾಡೋನೆ, ಸಾರಾರು ಒಂದು ಕೋಡ್ ಕೊಡ್ತಾರೆ, ವಾರಲ್ಲಿ ಒದ್ದಾಡೋನೆ, ಏನು ಒಂದು ಏನು ಬ್ಯಾಡ್ಜ್ ಹಾಕಲ್ಲ ಅಂದರೆ
ಓಕೆ.
ಹೌದು.
ಇವನ್ನೆಲ್ಲ ಇಲ್ಲೇ ಓಡಾಡೋನೆ, ಆ ಥರ ತಿಳ್ಕೊಂಡು ಹಂಗೆ ಬ್ಯಾಡ್ಜ್ ಕೊಡ್ತಾರೆ. ಆ ಬ್ಯಾಡ್ಜಿಂದ ಐಡೆಂಟಿಫೈ ಮಾಡ್ತಾರೆ ಎಲ್ಲೆಲ್ಲಿ ಸರ್ವಿಸ್ ಮಾಡಿದೆ ಅಂತ ಹೇಳಿ. ಲೆಫ್ಟ್ ಸೈಡ್ಗೆ ಹಾಕೋತಾರೆ ಗೊತ್ತಾ,
ಹ್ಞೂ.
ಹೌದು.
ಮೆಡಲು ಹಾಕತ್ತಾರೆ ಸೆರ್ಮೋನಿಯಂ ಪೀರಿಯಡಲ್ಲಿ, ಅದನ್ನು ಹಾಕೋ ಬರ್ತಾರೆ.
ಹೌದು.
ಕೆಲವೊಂದು ಯೂನಿಫಾರ್ಮ್ ಹಾಕಿದಾಗ ಅದೊಂದು ಹಾಕಬೇಕು ಅಂತ ಒಂದು ನಿಯಮ ಇದೆ, ಅದು ಹಾಕೋ ಬರ್ತಾರೆ.
ಹ್ಞೂ.
ಹಂಗಾಗಿ ಆ ಥರ ಒಂದು ಇರುತ್ತೆ.
ಓಕೆ.
ಆಮೇಲೆ OB ಪರಾಕ್ರಮ ಅದ್ರ ಮೊಬಿಲೈಸೇಷನ್ ಆಗಿತ್ತಲ್ಲ, ಅದೊಂದು ಟಫು ಡ್ಯೂಟಿ, ಅದುವೇ ಎಲ್ಲ ಎಕ್ವಿಪ್ಮೆಂಟ್ ತೊಗೊಂಡೋಗಿ ನಿಲ್ಲೋದು, ಅದು ನಮ್ಮ ಒಂದೆರಡು ಅನುಭವ ಅಷ್ಟೇ ಮೇಡಮ್.
ಹ್ಞೂ.
ಹಾಂ, ಹಾಗೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ಬೋದಾ ಸರ್? ಈಗ ನಿಮ್ಮ ತಂದೆ ತಾಯಿಗಳ ಬಗ್ಗೆ ಹೇಳಿದ್ರಿ, ನಿಮ್ಮ ಮನೆಯವರು, ನಿಮ್ಮ ಮಕ್ಕಳು.
ಫ್ಯಾಮಿಲಿ ಸರ್, ನಮ್ಮ ತಂದೆ ಕೃಷಿಕರು ಆ್ಯಕ್ಚುಲಿ.
ಹಾಂ. ಓಕೆ.
ಅವರು 99ರಲ್ಲಿ ತೀರೋಗ್ಬಿಡ್ತಾರೆ. ಆ್ಯಕ್ಚುಲಿ ನಾನು ಆರ್ಮಿಗೆ ಹೋಗೋಕ್ಕಿಂತ ಮುಂಚೆ ತೀರೋಗ್ಬಿಡ್ತಾರೆ. ಸೊ ಮನೇಲಿ ಒಂದು ರೀತಿ ಭಾಳ ಕಷ್ಟಕರ ದಿನ ಬರುತ್ತೆ.
ಓಕೆ. ಬರೋಣ.
ನನ್ಗೆ ಗೊತ್ತು ಚೆನ್ನಾಗಿ ನಾನು ಎಷ್ಟು ಕಷ್ಟದಲ್ಲಿ ಜೀವನ ಮಾಡಿದ್ದೀನಿ ಅಂತ. ಕುಮಾರ್ಗೆ ITIದಲ್ಲಿ ಚೆನ್ನಾಗಿ ಗೊತ್ತು. ಸೊ ಅವಾಗ ಏನು ಮಾಡ್ತೀನಿ, ಒಂದು ತೀರ್ಮಾನ ಮಾಡ್ಬಿಡ್ತೀನಿ. ಸೊ ನಾವು ಈಗ ಮನೆ ಫ್ಯಾಮಿಲಿ ಮಾಡಬೇಕು ಅಂದ್ರೆ ಒಂದು ಜಾಬ್ ಬೇಕೇ ಬೇಕು. ಆ ಜಾಬ್ಗೋಸ್ಕರ ಅಂದಾಗ ಏನಾಯ್ತು, ಒಂದು ರೀತಿ ಒಂದು ಒಳಗಡೆ ಇತ್ತು. ನಾನು NCC ಮಾಡಿದ್ದೆ 8th 9thಲ್ಲಿ. ಆವಾಗೆಲ್ಲ ಮಿಲ್ಟ್ರಿ ಬಗ್ಗೆ ಸ್ವಲ್ಪ ಕೊಟ್ಟಿದ್ದರು. ಸೊ ಅವಾಗೆಲ್ಲ ಒಂಥರ ಇದು ಇತ್ತು, ತಡಪ್ಪ ಎರಡೂ ಆಗುತ್ತಲ್ಲ, ನನ್ನ ಕುಟುಂಬನೂ ಉಳಿಯುತ್ತೆ, ನನ್ನ ದೇಶನೂ ಉಳಿಯುತ್ತೆ.
ನನ್ನ ಕುಟುಂಬದ ರಕ್ಷಣೆ ಪ್ಲಸ್ ನನ್ನ ದೇಶದ ರಕ್ಷಣೆ ಎರಡು ಒಂದಲ್ಲೇ ಸಿಗಬೇಕಾದ್ರೆ ನನಗೆ ಇಚ್ಛೆ ಇರೋದು ಎರಡು. ನನ್ನ ಕುಟುಂಬನೇ ಎತ್ಕೊಂಡು ಹೋಗ್ಬೇಕು, ನನ್ನ ದೇಶನ ರಕ್ಷಣೆ ಮಾಡಬೇಕು. ಎರಡು ಒಂದೇ ಒಂದು ತಟ್ಟೆಯಲ್ಲಿ ಇರ್ಬೇಕಾದ್ರೆ ಯಾಕೆ ಆಯ್ಕೆ ಮಾಡ್ಬಾರ್ದು ಅಂತ ಆಯ್ಕೆ ಮಾಡ್ಕೋತೀನಿ. ಸೊ 99ರಲ್ಲಿ ಆಗುತ್ತೆ. ಆಮೇಲೆ ತುಂಬ ಆಪ್ರೇಷನ್ ಮಾಡ್ತೀವಿ. ಮತ್ತು 2013ರಲ್ಲಿ, 2008ರಲ್ಲಿ ಮ್ಯಾರೇಜ್ ಆಗ್ತೀನಿ. ಈಗ ಇಬ್ಬರು ಮಕ್ಕಳಿದ್ದಾರೆ.
ಮನೆಯವ್ರ ಹೆಸರು ಸರ್, ಮಕ್ಕಳ ಹೆಸರು, ಮನೆ?
ಶ್ರೀಲತಾ ಅಂತೇಳಿ, ಹಿರಿ ಮಗಳು ವರ್ಷ ಅಂತೇಳಿ 9th standard ಹೋಗ್ತಿದ್ದಾರೆ. ಕಿರಿ ಮಗಳಿದ್ದಾರೆ ದಿಶಾ ಅಂತೇಳಿ.
ಓಕೆ.
ಈಗ ಮೈಸೂರಲ್ಲಿ ಬಂದು ಸೆಟ್ಲಾಗಿ ಒಂದು ವ್ಯವಹಾರ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಸರ್. ಎಲ್ಲ ಇದು because of ಎಲ್ಲರ ಆಶೀರ್ವಾದ.
ಹಾಂ, ಕೊನೆಯಲ್ಲಿ ಈಗ ನಮ್ಮ ಗೌರ್ಮೆಂಟು ಅಗ್ನಿವೀರ್ ಅಂತಿದೆ, ನೀವು ಹೇಳ್ತಾ ಇದ್ರಿ, ಈ ಥರ ಎಲ್ಲ ಸ್ಕೀಮೆಲ್ಲ ತಂದಿದೆ. ಓವರಾಲ್ ಆಗಿ ಈಗ ನಮ್ಮ ಜನತೆಗೆ ಈಗ ಏನು ಓದ್ತಾ ಇದ್ದಾರೆ, ಯಾರು ಆರ್ಮಿ ಸೇದಬೇಕು ಅನ್ನೋರು ಇರ್ಬೋದು, ಇಲ್ಲ ದೇಶದ ಬಗ್ಗೆ ಒಂದು ಪ್ರೀತಿ ಇರಬೇಕು ಅನ್ನೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಅಗ್ನಿವೀರ್ ಅನ್ನೋದು ಕೆಲವರು ವಿರೋಧಿಸ್ತಾ ಇದ್ದಾರೆ, ಕೆಲವರು ವಿರೋಧಿಸ್ತಿದ್ದಾರೆ. ಅದರಲ್ಲಿ ಬಾಧಕ ಸಾಧಕಗಳಿದೆ. ಬಟ್ ಏನಪ್ಪ ಸಾಧಕ ಏನಪ್ಪ ಅಂತಂದರೆ, ಇಲ್ಲಿ ಈಗ ಎಷ್ಟು ಫಸ್ಟ್ ಆಫ್ ಆಲು ಮಿಲ್ಟ್ರಿಗೆ ಹೋಗೋ ಹುಡುಗರೆಲ್ಲ ಒಂದು PUC pass fail ಅಷ್ಟೇ. ಒಂದು ಅವನೇನೋ ಡಾಕ್ಟ್ರೇನೋ ಆಗ್ತಾ ಇರಲಿಲ್ಲ, ಅವ್ನು ಇಂಜಿನಿಯರ್ ಆಗ್ತಾ ಇರಲಿಲ್ಲ ಅಲ್ವಾ? ಆ ವ್ಯಕ್ತಿ 18ನೇ ವಯಸ್ಸಿಂದ 23ನೇ ವಯಸ್ಸು ಕಂಡು ಅವನು ವೇಸ್ಟಾಗಿ ಬಿದ್ದಿರ್ತಾನೆ ಇಲ್ಲಿ. ಅದ್ರ ಬದಲು ವೇಸ್ಟಾಗಿ ಏನೋ ಒಂದು ರೀತಿ ಪೊಲಿಟಿಕಲ್ಲು ಒಂದು ಸಣ್ಣ ಪುಟ್ಟ ಕ್ರೈಮ್ಗೆ ಅಟ್ಯಾಚ್ ಆಗ್ತಾ ಇರ್ತಾನೆ ಅವನು. ಆ ಏಜಲ್ಲಿ ತುಂಬ ಅಟ್ಯಾಚ್ ಆಗ್ತಾ ಇರ್ತಾನೆ. ಅದ್ರ ಬದಲು ಅವನು ಅಲ್ಲೋಗಿ ಮಿಲ್ಟ್ರಿ ಹೋಗಿ ಸರ್ವಿಸ್ ಮಾಡಿ ಬಂದ್ಬಿಟ್ರೆ ಅವನಿಗೊಂದು ಡಿಸಿಪ್ಲಿನ್ ಸಿಕ್ಬಿಡುತ್ತೆ. ಇಲ್ಲಿ ಸ್ಟ್ರೈಕ್ ಮಾಡಿ ಟೈರ್ ಸುಡೋದು, ಇನ್ಯಾತ್ಕೋ ಬೆಂಕಿ ಹಚ್ಚೋದು ಏನೋ ಕೆಲಸ ಮಾಡ್ತಾ ಇರ್ತಾನೆ ಅಲ್ವಾ ಆ ಹುಡುಗ ಆ ಏಜಲ್ಲಿ. ಆ ಹುಡುಗನ ಅಲ್ಲಿ ಕಳಿಸ್ಬಿಟ್ಟು ಅಲ್ಲಿ ಡಿಸಿಪ್ಲಿನ್ ಕಳಿಸ್ಬಿಟ್ಟು ಅಂದರೆ ಅವ್ನು ಅಲ್ಲಿಂದ ಮುಗಿಸ್ಕೊ ಬಂತು ಅಂದರೆ ಒಂದು ಸಮಾಜ ಒಂದು ಡಿಸಿಪ್ಲಿನ್ ಆಗಿರುತ್ತೆ ತಾನೆ.
ನಿಜ.
ಮತ್ತು ಸರ್ಕಾರನೂ ಜವಾಬ್ದಾರಿ, ಅವ್ನಿಗೊಂದು ಬೇಸಿಕ್ಕು ಅಂದರೆ ಒಂದು ಸ್ಟ್ರಾಂಗು ಒಂದು ಫೌಂಡೇಶನ್ ಕೊಡ್ಬೇಕಾದ್ರೆ ಪೊಲೀಸ್ ಇಲಾಖೆ ರಿಸರ್ವೇಷನ್ ಕೊಡ್ತಿರ್ಬೇಕು. ಈಗ ಹರಿಯಾಣದಲ್ಲಿ ಫುಲ್ ರಿಸರ್ವೇಷನ್ ಕೊಟ್ಟಿದ್ದಾರೆ. ಅಗ್ನಿವೀರ್ ಯಾರು ಮಾಡಿ ಬರ್ತಾರೆ ಅವ್ರು ಫಸ್ಟಪ್ಪ, ನಿಂಗೆ ಸೆಕೆಂಡ್, ಸಿವಿಲಿಯನ್ ಸೆಕೆಂಡು ಕೊಡಿ. ಯಾಕೆ ಹೋಗಲ್ಲ ಯುವಕರುಗಳು? ಮತ್ತು ಪೊಲೀಸ್ ಆಲ್ರೆಡಿ ಅವ್ನು ಒಳ್ಳೆ ಟ್ರೈನಿಂಗ್ ಮಾಡಿ ಬಂದಿರ್ತಾನೆ ಅಲ್ಲಿ.
ಹೌದು.
ಎಲ್ಲ ಎಕ್ವಿಪ್ಮೆಂಟ್ಗಳು ಹ್ಯಾಂಡಲ್ ಮಾಡಿರ್ತಾನೆ, ಎಲ್ಲ ಸಿಚುಯೇಷನ್ ಹ್ಯಾಂಡಲ್ ಮಾಡಿರ್ತಾನೆ. 4 ಇಯರ್ಸ್ 5 ಇಯರ್ಸಲ್ಲಿ ದೇಶದ ಬಗ್ಗೆ ತಿಳ್ಕೊಂಡಿರ್ತಾನೆ, ಕಾನೂನು ವ್ಯವಸ್ಥೆ ಬಗ್ಗೆ ತಿಳ್ಕೊಂಡಿರ್ತಾನೆ. ಅವ್ನು ಬಂದು ನೀವು ಟ್ರೈನಿಂಗ್ ಕೊಡೋದೇನಿಲ್ಲ, ನೀವು ಟ್ರೈನಿಂಗ್ ಖರ್ಚು ಮಾಡ್ತಿರಲ್ಲ, ಒಬ್ಬರು 50,000 1 ಲಕ್ಷ ಖರ್ಚು ಮಾಡ್ತೀರಲ್ವ, ಅದು ಉಳ್ಕೊಳ್ತಾರೆ ನಿಮಗೆ. ಡೈರೆಕ್ಟ್ ಅಪಾಯಿಂಟ್ ಕೊಡಿ. ಒಂದು ಅಲ್ಲಿ ಡಿಸಿಪ್ಲಿನ್ ಕಲಿಸಿರ್ತಾರೆ ಚೆನ್ನಾಗಿ, ಒಂದು ನಿಮ್ಮ ಸಮಾಜಕ್ಕೂ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಅಲ್ಲಿ ಡಿಸಿಪ್ಲಿನ್ ಆಗ್ತದೆ ಅಗ್ನಿವೀರರಿಗೆ. ಸೊ ಅಗ್ನಿವೀರು ಒಂದು ರೀತಿ ಸೈಕ್ಲಿಂಗು ಹಂಗೆ ಬಂದು ಹಿಂಗೆ ಬಳಸ್ಕೊಬರಂಗೆ ಮಾಡವ್ರೆ. ಬೇರೆ ದೇಶದಲ್ಲಿ ಇತ್ತು, ನಮ್ಮ ದೇಶದಲ್ಲಿ ಮಾಡ್ತಿರಲಿಲ್ಲ. ನನ್ನ ಪ್ರಕಾರ ಅಲ್ಲಿ ಉಳಿಬೇಕಾ, ಅಲ್ಲಿ ಉಳ್ಕೋಬೋದು. ಅಲ್ಲಿ ಟೆಸ್ಟ್ಗಳೆಲ್ಲ ಪಾಸ್ ಆಯಿತು ನಿಮಗೆ ಅಂತಂದರೆ ಉಳ್ಕೋಬೋದು. ಕೇವಲ ಪೆನ್ಷನ್ ಆಸೆಗೆ ಹೋಗ್ಬಾರ್ದು, ಒಂದು ಡೆಡಿಕೇಶನ್ ಅಂತ ಇರಬೇಕು, ಏಯ್ ನಾನು ನಾಯಿ ಒಂದು ನಾಯಿ ಮರಿ ಹುಟ್ಟುತ್ತೆ ಸಾಯುತ್ತೆ ಕಣ್ರಿ, ಹಂಗೆ ನಾನು ಹೋಗ್ಬಿಡ್ತೀನಿ ಇಲ್ಲಿ ಮಿಲ್ಟ್ರಿಗೆ ಹೋಗಿ ಮಾಡಿ ಬಂದುಬಿಟ್ರೆ ಒಂದು ರೀತಿ ಏನೋ ಫೇಮಸ್, ಏನೋ ಒಂದು ರೀತಿ ನನ್ನ ದೇಶಕ್ಕೆ ನಂದು ಒಂದು ಫೀಲ್ ಇದೆ, ನಾನು ದೇಶಕ್ಕೆ ಮಾಡಿದ್ದೆ ಬಿಡಿ.
ಪ್ರೀತಿಯಿಂದ ಹೋಗ್ಬೇಕು. ಹಾಂ. ನಿಜ. ನಿಜ.
ಸೊ ಅದಕ್ಕೆ ಹೇಳೋದು, ದೇಶ ನನಗೇನು ಮಾಡ್ತು ಅದು ಹೇಳ್ತಾರಲ್ಲ, ದೇಶ ನನಗೇನು ಮಾಡ್ತಾನೆ, ಫಸ್ಟು ನೀನೇನು ಮಾಡಿದ್ಯಾ ದೇಶಕ್ಕೆ.
ದೇಶಕ್ಕೆ ಅಂತ ಕೇಳಬೇಕು.
ಸೊ ಫಸ್ಟು ನೀನು ಅಗ್ನಿವೀರಲ್ಲಿ ಮಾಡುವ, ದೇಶ ನಿನ್ಗೆ ಆಟೋಮೆಟಿಕಲಿ ನಿನಗೆ ಏನು ಬೇಕು, ಕ್ಯಾಂಟೀನ್ ಫೆಸಿಲಿಟಿನೋ, ಪೆನ್ಷನು, ಇನ್ನಿತರನೋ ಇನ್ನಿತರ ರೆಸ್ಪೆಕ್ಟು. ಈಗ ನೀವೆಲ್ಲ ಬಂದು ಕೂತಿದ್ದೀರಿ ಅಂದರೆ ಯಾಕೆ?
ಹೌದು.
ನಾವು ದೇಶಕ್ಕೆ ಏನಾದ್ರು ಮಾಡಿರೋದಕ್ಕೆ ತಾನೇ ನೀವು ಗುರುತಿಸ್ತಾ ಇರೋದು.
ನಿಜ.
ಆಗ ಗುರುತಿಸ್ತಾರೆ ಹಂಗೆ. ಫಸ್ಟು ನೀನು ದೇಶಕ್ಕೆ ಮಾಡು, ಏನಾದ್ರು ಒಂದು ಮಾಡು, ಯಾವುದೇ ರೀತಿಯಲ್ಲಿ, ಮಿಲ್ಟ್ರಿ ಅಂತಲ್ಲ, ಒಬ್ಬ ಇಂಜಿನಿಯರ್ ಆಗೋ, ಒಬ್ಬ ರೈತನಾಗೋ, ಒಬ್ಬ ವ್ಯಾಪಾರಿ ಆಗೋ, ಏನೋ ಒಂದು ರೀತಿ ನಮ್ಮ ದೇಶಕ್ಕೆ ಒಂದು ಕೊಡುಗೆ ಕೊಡಿ. ದೇಶ ನಿಮ್ಗೆ ಆಟೋಮೆಟಿಕಲಿ ಹಿಂದೆ ಅವರು ದೇಶ ಅಂದರೆ ನೀವೇನೆ. ಈಗ ನೀವು ಓಡ್ ಬಂದು ನನ್ನ ಇದು ಮಾಡ್ತಾಯಿದ್ದೀರಿ ಅಂದರೆ ನನಗೊಂಥರ ಹ್ಯಾಪಿನೆಸ್ ಅಲ್ವ, ನಾನು ಮಾಡಿರೋದಕ್ಕೆಲ್ಲ ಮಾಡ್ತಾ ಇರೋದು. ಸೊ ಹಂಗೆ ದೇಶ ಏನು ಮಾಡ್ತಾರೆ ಅಂತ ನೀವು ದೇಶಕ್ಕೆ ಫಸ್ಟ್ ಮಾಡಿ, ದೇಶ ನಿಮ್ಗೆ ಆಟೋಮೆಟಿಕಲಿ ಭಾರತ ಅಂದರೆ ಜನ ಗುರುತಿಸಿ ನಿಮ್ಗೊಂದು ಒಳ್ಳೆ ಆಶೀರ್ವಾದ ಮಾಡ್ತಾರೆ ಅಷ್ಟೇ.
ಹೌದು.
ಅದು ನಾನು ಹೇಳೋದು.
ಖಂಡಿತ ಸರ್, ನಿಮ್ಮ ಅನುಭವದಲ್ಲೇ ಆ ಒಂದು ಮೆಸೇಜ್ ಪಾಸ್ ಮಾಡಿದ್ದೀರಿ. ಆ ಒಂದು ಶಿಸ್ತು, ರಾಷ್ಟ್ರಪ್ರೇಮ ಅನ್ನೋದೊಂದು ಬಂತು ಅಂದರೆ ನಾವು ನಮ್ಮ ದೇಶದಲ್ಲಿ ಒಂದು ಎಲ್ಲರೂ ಬದುಕ್ಬೋದು, ನಮ್ಮ ದೇಶನೂ ಒಂದು ಬೆಳವಣಿಗೆ ಆಗುತ್ತೆ ಅಂತ ನಾವು ದೇಶಕ್ಕೆ ಕೊಡಬೇಕು, ನಾವು ಅಲ್ಲಿಂದ ಏನು ಕೊಡ್ತಂತ ಕೇಳಬಾರ್ದು ಅಂತ ಒಂದು ಅನುಭವದ ಮಾತಲ್ಲಿ ಹೇಳಿದ್ರಿ. ಇಷ್ಟೊತ್ತು ಈಗ ಒಂದು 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 40 ನಿಮಿಷ ಸುದೀರ್ಘ ಟೈಮಲ್ಲಿ ನಿಮ್ಮ ಒಂದು ಓದು, ಆರ್ಮಿ ಜೀವನದಿಂದ ನೇರವಾಗಿ ಸ್ಟಾರ್ಟ್ ಮಾಡಿದ್ರಿ, ಮತ್ತು ಅಲ್ಲಿ ಒಂದು ಇನ್ಸಿಡೆಂಟ್ ನೆನೆಸ್ಕೊಂಡ್ರಿ, ಅದನ್ನ ನೆನೆಸ್ಕೊಂಡ್ರೆ ಈಗಲೂ ಕಣ್ಣೀರು ಬರುತ್ತೆ. ಹಾಗೆ ಮತ್ತು ಅಲ್ಲಿ ಆರ್ಮಿ ಟ್ರೈನಿಂಗ್ ಹೆಂಗಿರುತ್ತೆ, ಮತ್ತು ಏನು RR ಅಂದರೆ ಏನು, ಉಗ್ರಗಾಮಿಗಳು ಹೆಂಗಾಗ್ತಾರೆ, ಸದ್ಭಾವನೆ ಬಗ್ಗೆ ಹೇಳಿದ್ರೆ ನಮಗೆಲ್ಲ ಗೊತ್ತಿರಲಿಲ್ಲ, ಇವತ್ತೇ ನಮ್ಗೆ ಗೊತ್ತಾಗಿದ್ದು. ಅವತ್ತು ಕಲಾಮಂದಿರದಲ್ಲಿ ಅವತ್ತು ಒಂದು ನೂರಾರು, ಒಂದು 500-600 ಮಕ್ಕಳಿರ್ತಾರೆ. ಅವ್ರ ಮುಂದೆನೂ ಜನವರಿ 11ನೇ ತಾರೀಕು ನಿಮ್ಮ ಕುಟುಂಬ ಸಮೇತರಾಗಿ ಬಂದು ಈ ನಿಮ್ಮ ಅನುಭವನ ಹಂಚ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟೊತ್ತು ನಮಗೋಸ್ಕರ ನಮ್ಮ VDO 360 ಚಾನಲ್ಗೆ ಒಂದು ಸಂದರ್ಶನ ಕೊಟ್ಟಿದ್ದಕ್ಕೆ ಎಲ್ಲರ ಪರವಾಗಿ, ಯಾರ್ಯಾರು ನೋಡ್ತಾ ಇದ್ದಾರೆ ಅವ್ರ ಪರವಾಗಿ, ಹಾಗೆ ನಮ್ಮ ವಿಡಿಯೋ ತಂಡದ ಪರವಾಗಿ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀವಿ. Thank you very much sir.
Thank you, thank you sir, thank you sir.
Thank you very much. Thank you very much sir. Thank you.